ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ರೈತ ಮಿತ್ರರಿಗೆ, ನನ್ನ ಸಹೋದ್ಯೋಗಿಗಳು, ನಮ್ಮ ಅಡಿಷನಲ್ SP ಅವರಿಗೂ, AC ಸಂಪಗಾವಿರವರಿಗೂ, ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಮಾಧ್ಯಮದ ಸಮ್ಮಿತ್ರರಿಗೂ ನಾನು ನಮಸ್ಕಾರಗಳು ಹೇಳುತ್ತಾ, ಮೊಟ್ಟ ಮೊದಲನೇದಾಗಿ ಇಷ್ಟು ಬಿಸಿಲಲ್ಲಿ ತಾವೆಲ್ಲರೂ ಸರಿಸುಮಾರು 5 ತಾಸಿಂದ ಕೂತ್ಕೊಂಡಿದ್ದೀರಿ. ಈ ತರ ಕಷ್ಟಗಳು ತಮಗೆ ಎದುರಾಗಬಾರ್ದಂತ ಹೇಳಿ ನಾನು ದೇವರಿಗೆ ಕೋರ್ಕೊಳ್ತಾ ಇದ್ದೀನಿ. ನನಗೀಗ ಆಫೀಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಈಗ ಬಿಸಿಲು ಅಭ್ಯಾಸ ಹೋಯ್ತು. ಆದ್ರೆ ಚಿನ್ನಪ್ಪ ಅವರಿಂದ ಮತ್ತೆ ಹಿಂಗ ನನಗೆ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು ಗೊತ್ತಾಗ್ಬೇಕು ಅಂತ ಹೇಳಿ ಅವರದ್ದು ಪ್ರಯತ್ನ ಏನಿದೆ ಅದಕ್ಕೆ ಸಾರ್ಥಕತೆ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲ ಬೇಡಿಕೆಗಳನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಮೊಟ್ಟ ಮೊದಲನೇದಾಗಿ ಎಲ್ಲ ಬೇಡಿಕೆಗಳನ್ನು ನಾನು ಒಪ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ಸಭೆ ಮಾಡ್ಬೇಕಂತ ಗುರುಜಿರವರು ನನಗೆ 8 ದಿವಸದೊಳಗಡೆ ಮಾಡಿ ಅಂತ ಏನ್ ಹೇಳಿದ್ದಾರೆ, ಬರೋ 4 ದಿವಸ ಒಳಗಡೆ ಆ ಸಭೆಯನ್ನು ನಾನು ಇಟ್ಕೊಳ್ತೇನೆ. ಅದೇ ರೀತಿ ಚುನ್ನಪ್ಪರವರು FRP ಬಗ್ಗೆ, ಕಾಸ್ಟ್ ಆಫ್ ಕಲ್ಟಿವೇಶನ್ ಬಗ್ಗೆ, ಮತ್ತೆ APMC ಇಂದ ನಮ್ಮ ಡಿಜಿಟಲ್ ತೂಕದ ಸೇತುವೆ ಏನಿದೆ ಅದರ ಬಗ್ಗೆ ಹಾಗೂ ಕನಿಷ್ಠ ದರ ಬಗ್ಗೆ ಏನೇನು ಪ್ರಸ್ತಾಪಗಳನ್ನು ಮಾಡಿದ್ದಾರೆ, ನಾನು ವಿಸ್ತಾರವಾಗಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಸಭೆಯಲ್ಲಿ ಚರ್ಚೆ ಮಾಡಿ ತಮ್ಮ ಪರವಾಗಿ ಎಲ್ಲ ಕಾರ್ಖಾನೆಗಳ MD ಮೇಲೆ ಒತ್ತಾಯನೂ ಮಾಡ್ತೀನಿ, ಒತ್ತಡನೂ ಹಾಕ್ತೀನಿ. ಬಿಸಿಲು ಜಾಸ್ತಿ ಆಗಿದೆ. ಈಗ ಏನೇನು ಚರ್ಚೆಗಳು ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯವಿದೆಯೋ ಆ ಎಲ್ಲ ಚರ್ಚೆಗಳನ್ನು ನಾವು ಇವತ್ತು ಮಾಡಿದ್ದೇವೆ. ತಮ್ಮ ಅರ್ಜಿಗಳನ್ನು ನಾನು ಸ್ವೀಕಾರನೂ ಮಾಡಿದ್ದೇನೆ. ತಮ್ಮದು ಬೇಡಿಕೆ ಏನಿದೆ ಮಾಧ್ಯಮದವರು ಅದನ್ನು ರೆಕಾರ್ಡು ಮಾಡಿದ್ದಾರೆ. ಅದಕ್ಕೆ ಉತ್ತರದಲ್ಲಿ ನಾನು ಏನ್ ಹೇಳಬೇಕೋ ಸ್ಪಷ್ಟವಾಗಿ ಹೇಳಿದೆ. ಅದರಿಂದ ಇವತ್ತು ನನ್ನ ಬೇಡಿಕೆ ಏನಿದೆ ಅಂದ್ರೆ, ನಾವು ಹೌದು ಈಗ ನವೆಂಬರ್ 1 ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗೋ ದಿವಸವನ್ನು ನಿಗದಿ ಮಾಡಲಾಗಿದೆ. ಅದಕ್ಕಂತ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಆಗಬಾರ್ದಂತ ಹೇಳಿ ಆ ಆದೇಶ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ MDಗಳಿಗೆ ನಾನು ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಯಾರು ನವೆಂಬರ್ 1 ಒಳಗಡೆ ಕ್ರಷಿಂಗ್ ಶುರು ಮಾಡಬಾರ್ದು, ಯಾರಾದ್ರೂ ಮಾಡಿದಾರೆ ಅಂದ್ರೆ ನಾವು ಕಠಿಣ ಕಾನೂನಿನ ಕ್ರಮ ನಾವು ತಗೊಳ್ತೇವೆ.
ಯಾರೇ ಇರಲಿ, ಯಾರೇ ಇರಲಿ, ತಮ್ಮ ಮುಖಂಡರ ಜೊತೆ ನಾವು ತಮ್ಮ ಮುಖಂಡರ ಜೊತೆ ಈ ಸಭೆ ಆದ ನಂತರ ನಾವು ಮತ್ತೆ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಸುದೀರ್ಘವಾಗಿ ಆ ಚರ್ಚೆನಲ್ಲಿ ಎಲ್ಲ ವಿಚಾರಗಳನ್ನು ನಾವು ಮತ್ತೆ ಡಿಸ್ಕಸ್ ಮಾಡಿ, ಬ್ರಾಡ್ಲಿ ಚುನ್ನಪ್ಪರವರು ಹಾಗೂ ಗುರುಜಿರವರು ಹಾಗೂ ಪವಾರ್ ಅವರು, ಸುಭಾಷ್ ಅವರು ಏನ್ ಹೇಳಿದ್ದಾರೆ, ನಿಮ್ಮ ನಿರೀಕ್ಷೆ ಏನಿದೆ, ಅದಕ್ಕೆ ತಕ್ಕಂತ ಕೆಲಸ ಜಿಲ್ಲಾಧಿಕಾರಿಯಾಗಿ ನಾನು, ನನ್ನ SP ಅವರು, ಇಡೀ ಜಿಲ್ಲಾಡಳಿತ ಮಾಡುತ್ತೆ ಅಂತ ತಮಗೆ ನಾನು ಹೇಳ್ತಾ ಇದ್ದೀನಿ.
ಸರ್, ಕಬ್ಬು ಕಟಾವ್ದು ಉಳ್ದೈತ್ರಿ. 2 ವರ್ಷ ಆತ್ರಿ ಸರ್. ಕಬ್ಬು ಕಟಾವ್ದ್ರಿ ಅದು. 2 ವರ್ಷ ಆತ್ ಬಿಡೋರಿ ಫ್ಯಾಕ್ಟ್ರಿ.
ಹೇಳ್ರಿ. ಈಗ ವಿಷಯ ನಾವು ಜಿಲ್ಲಾಡಳಿತಕ್ಕೆ ಏನ್ ಜವಾಬ್ದಾರಿ ಇತ್ತು, ಇವತ್ತು ಸಭೆಯನ್ನು ಕರಿಬೇಕಾಗಿತ್ತು. ಇವತ್ತು ಗ್ಯಾಂಗ್ದವ್ರಿಗೆ ಮತ್ತು ಗಾಡಿಯವ್ರಿಗೆ ಆ ಹಣ ಕೊಟ್ಟಿಲ್ಲ. ಅದನ್ನು ಕೂಡ ಇವತ್ತ ನಾಳೆ ಸಭೆ ಒಳಗೆ ಒತ್ತಾಯ ಮಾಡಿ ಕಾರ್ಖಾನೆಯಿಂದ ಕೊಡ್ತಕ್ಕಂಥ ಕೆಲಸ ಕೂಡ ಹೋರಾಟಗಾರ ಕೂಡ ಮಾಡ್ತೀವಿ. ಜಿಲ್ಲಾಡಳಿತ ಕೂಡ ಅದನ್ನ ಜವಾಬ್ದಾರಿ ಹೊರ್ತೈತಿ. ಮತ್ತೆ ಜಿಲ್ಲಾಧಿಕಾರಿಯವರು ಬಹಳಷ್ಟ ಇದು ಒಂದ ಅಂತಲ್ಲ, ಇವತ್ತು ಮೊನ್ನೆ ರಾಯಬಾಗ ತಾಲೂಕದಾಗ ಸುಮಾರು 8 ವರ್ಷದಿಂದ ನೀರಾವರಿ ಯೋಜನೆಗಳು ನಿಂತಿದ್ದು, ಅವರೆಲ್ಲ ಸಹಕಾರದಿಂದ ಇವತ್ತ ಎಲ್ಲ ಅಧಿಕಾರಿಗಳಿಗೆ ಬೆನ್ನತ್ತಿ ಅದನ್ನ ನಿರಂತರವಾಗಿ ಮುಂದುವರಿಸ್ತಾರೆ. ಅದೇ.